ಈ ಭೂಮಿಯ ಮೇಲೆ ಉಚಿತವಾಗಿ ಪ್ರೀತಿ ಸಿಗೋದು ಮೂರೇ ಜನಕ್ಕೆ. ಒಂದನೇದು ಹೆಣ್ಣಿಗೆ, ಎರಡನೇದು ಮಗುವಿಗೆ, ಮೂರನೇದು ನಾಯಿ, ಬೆಕ್ಕು, ಆಕಳಿಗೆ. ಪುರುಷರಿಗೆ ಉಚಿತವಾಗಿ ಪ್ರೀತಿ ಪ್ರೇಮ ಸಿಗುವುದೇ ಇಲ್ಲ. ಪುರುಷ ಎಷ್ಟೇ ನಿಷ್ಠೆಯಾಗಿದ್ದರೂ, ಎಷ್ಟೇ ಪ್ರಾಮಾಣಿಕವಾಗಿದ್ದರೂ ಅವನಿಗೆ ಪ್ರೀತಿ ಸಿಗುವುದೇ ಇಲ್ಲ. ಪುರುಷನ ಹತ್ರ ದುಡ್ಡು ಇರಬೇಕು, ಆಸ್ತಿ ಇರಬೇಕು, ಹಣ ಗಳಿಕೆ ಮಾಡ್ತಾ ಇರಬೇಕು, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಕೋಟಿ ಕೋಟಿ ಆನ್ಯುವಲ್ ಪ್ಯಾಕೇಜ್ ಇರಬೇಕು. ಅಂದಾಗ ಮಾತ್ರ ಪುರುಷನಿಗೆ ಪ್ರೀತಿ ಪ್ರೇಮ ಸಿಗುತ್ತೆ. ನೀವು ಪುರುಷರು ಇರುವುದಕ್ಕೆ ನಿಮಗೆ ಹತ್ತು ಪರ್ಸೆಂಟೇಜ್ ಪ್ರೀತಿ ಸಿಗುತ್ತೆ. ಇನ್ನು ನೈಂಟಿ ಪರ್ಸೆಂಟೇಜ್ ನಿಮಗೆ ಸಂಪೂರ್ಣವಾಗಿ ಪ್ರೀತಿ ಸಿಗಬೇಕಂದ್ರೆ ನಿಮ್ಮ ಅಕೌಂಟಿನಲ್ಲಿ ಬ್ಯಾಲೆನ್ಸ್ ಸಿಕ್ಕಾಪಟ್ಟೆ ಇರಬೇಕು, ಪ್ರಾಪರ್ಟಿ ಇರಬೇಕು, ಅಸೆಟ್ಸ್ ಇರಬೇಕು. ಸೊ ಪುರುಷರೇ, ನಿಮ್ಮ ಚಿತ್ತ ಹಣ ಗಳಿಕೆಯತ್ತ ಇರಲಿ.